ಈ ವಾರದಲ್ಲಿ ಎರಡು ಪ್ರಮುಖವಾಗಿರುವಂತಹ ವಿಷಯಗಳು ರಿವೀಲ್ ಆಗಿದ್ದಾವೆ. ಮೊದಲನೇದು ಸ್ಪಂದನ ಅವರ ಮುಖವಾಡ, ಇನ್ನು ಸೆಕೆಂಡ್ ಅಭಿ ಅವರ ನಾಟಕ ಅಥವಾ ಅಭಿ ಅವರು ಬೇರೆಯವರನ್ನ ಇನ್ಫ್ಲುಯೆನ್ಸ್ ಮಾಡುವಂತಹ ರೀತಿ ಅಥವಾ ಅಭಿ ಅವರ ಸುಳ್ಳು. ಸೊ ಒಂದೊಂದೇ ವಿಷಯವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಭಿ ಅವರಿಂದ ಶುರು ಮಾಡ್ತೀನಿ. ಸೊ ಅಭಿ ಅವರು ಈ ವಾರ ಕ್ಯಾಪ್ಟನ್ ಏನೋ ಆಗಿದ್ದಾರೆ, ಬಟ್ ಡಿಸರ್ವಿಂಗ್ ಇಲ್ಲ ಅಂತ ಡೈರೆಕ್ಟ್ ಆಗಿನೇ ಒಪಿನಿಯನ್ ಅನ್ನು ಕೊಡಬಹುದು, ಆ ರೀತಿನಲ್ಲಿ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಈ ವಾರ ತುಂಬಾನೇ ಸೇಫ್ ಗೇಮ್ ಅನ್ನ ಆಡಿದ್ದಾರೆ. ಈ ವಾರ ಅಂತಲ್ಲ, ಈ ಹಿಂದಿನ ವಾರಗಳಿಂದ ಕೂಡ ತುಂಬಾನೇ ಸೇಫ್ ಗೇಮ್ ಅನ್ನ ಆಡ್ತಾ ಇದ್ದಾರೆ. ಯಾರ ಬಗ್ಗೆ ಕೂಡ ಜಾಸ್ತಿ ನೆಗೆಟಿವ್ ಆಗಿ ಮಾತಾಡ್ದೇನೆ, ಯಾರ ಬಗ್ಗೆ ಕೂಡ ಇರುವಂತಹ ವಿಷಯವನ್ನ ಸರಿಯಾಗಿ ಮಾತಾಡ್ದೇನೆ, ಮುಂದೆ ಮಾತಾಡ್ದೇನೆ, ಹಿಂದ್ಗಡೆ ಹೋಗಿ ಮಾತಾಡಿ ತಮ್ಗೆ ಹೆಂಗ್ ಬೇಕೋ ಹಂಗೆ ಅದನ್ನ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಕ್ಲಿಯರ್ ಆಗಿ ಈ ಸಲ ಎಕ್ಸಾಂಪಲ್ ಕೂಡ ಸಿಕ್ಬಿಡ್ತು. ಹಾಗೇನೆ ಒಬ್ಬರನ್ನ ಒಂದ್ ರೀತಿಯಾಗಿ ಪೋರ್ಟ್ರೇ ಮಾಡೋದ್ರಲ್ಲಿ ಅವ್ರು ಹೇಳುವಂತಹ ಸುಳ್ಳುಗಳು, ಅವ್ರು ನೋಡುವಂತಹ ಆಂಗಲ್ ಏನಿದೆ, ಸೊ ಅದೆಲ್ಲವೂ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿನೇ ಇದೆ. ಫಾರ್ ಎಕ್ಸಾಂಪಲ್ ಈ ವಾರದಂದೇನೆ ತಕೊಳ್ಳಿ, ಈ ಇಷ್ಟು ದಿನಗಳ ಹಿಂದೆ ಅವರು ಅಶ್ವಿನಿ ಗೌಡ ಅವರ ಹಿಂದೆನೆ ಸಖತ್ತಾಗಿ ಜಾಸ್ತಿನೇ ಮಾತಾಡ್ತಾ ಇದ್ರು. ಬಟ್ ಇವಾಗ ಸುಧೀರ್ ಅವರು ಎಲಿಮಿನೇಟ್ ಆದ್ರಲ್ವಾ, ಆ ಒಂದು ಪ್ಲೇಸ್ ಅನ್ನ ಯಾಕೋ ಅಭಿ ಅವರು ತಗೊಂಡಿರೋ ರೀತಿನಲ್ಲಿದೆ. ಸೊ ಈ ರೀತಿಯಾಗಿ ಹೇಳ್ತಾ ಇರೋದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ರಘು ಹಾಗೇನೆ ಅಶ್ವಿನಿ ಇವರಿಬ್ಬರ ನಡುವೆ ಆದಂತಹ ಜಗಳದಲ್ಲಿ ಇಲ್ಲಿ ಅಭಿಷೇಕ್ ಅವರು ತಗೊಳ್ತಾ ಇರುವಂತಹ ಸ್ಟ್ಯಾಂಡ್ ಏನಿದೆ, ಸ್ಟಾರ್ಟಿಂಗ್ ಎಲ್ಲಿಂದ ಜಗಳ ಶುರು ಆಯ್ತು ಅದ್ರ ಬಗ್ಗೆ ಮಾತಾಡಿದಿದ್ರೆ ಓಕೆ. ಬಟ್ ಅವ್ರು ಮಾತಾಡ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಅಶ್ವಿನಿ ಗೌಡ ಅವರು ಇವಾಗ ರಘು ಅವ್ರಿಗೆ ಏನೆಲ್ಲ ಮಾತಾಡ್ತಾ ಇದಾರೋ ಅದ್ರ ವಿರುದ್ಧ ಯಾವುದೇ ಒಂದು ಪಾಯಿಂಟ್ ಅನ್ನ ಕೂಡ ಅವ್ರು ರೈಸ್ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ರಘು ಅವರು ಎಂಟು ವಾರದಿಂದ ನೀನೇನ್ ದಬ್ಬಾಕಿದ್ಯಾ ಅನ್ನೋದ್ರ ಬಗ್ಗೆ ಮಾತಾಡಿದ್ರು ಅನ್ನುವಂತಹ ವಿಷಯವನ್ನ ಹೈಲೈಟ್ ಮಾಡಿ ಮಾತಾಡ್ತಾ ಇದ್ರು ಬೇರೆಯವ್ರ ಜೊತೆ ಕುತ್ಕೊಂಡು ಮಾತಾಡುವಂತಹ ಸಮಯದಲ್ಲಿ. ಬಟ್ ಅದೇ ತಪ್ಪನ್ನ ಈ ಹಿಂದೆ ಅಶ್ವಿನಿ ಗೌಡ ಅವರು ಕೂಡ ಮಾಡಿದ್ರು. ಅಶ್ವಿನಿ ಗೌಡ ಅವರು ಕಾವ್ಯ ಅವ್ರಿಗೂ ಕೂಡ ಹೇಳಿದ್ದಾರೆ, ನೀನ್ ಏನು ಕೂಡ ಈ ಬಿಗ್ ಬಾಸ್ ಮನೆಯಲ್ಲಿ ಮಾಡಿಲ್ಲ, ನೀನು ಗಿಲ್ಲಿ ಜೊತೆ ಇರೋ ಪ್ರೀ ಪ್ರಾಡಕ್ಟು ಅಂತ ಬೇರೆಯವರನ್ನ ಕೂಡ ಕಂಡಮ್ ಮಾಡಿ ಮಾತಾಡಿದ್ದಾರೆ. ಸೊ ಅವಾಗ ಅಭಿ ಅವರು ವಾಯ್ಸ್ ಅನ್ನ ರೈಸ್ ಮಾಡಿಲ್ಲ. ಬಟ್ ರಘು ಮತ್ತೆ ಅಶ್ವಿನಿ ಅವರ ವಿಷಯ ಬಂದಾಗ ಇವಾಗ ವಾಯ್ಸ್ ಅನ್ನ ರೈಸ್ ಮಾಡ್ತಾ ಇದ್ದಾರೆ. ಹಾಗೇನೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಅಶ್ವಿನಿ ಗೌಡ ಅವರು ಇಲ್ಲಿ ರಘು ಅವರಿಗೆ ಎಷ್ಟೆಲ್ಲ ಏಕವಚನವನ್ನ ಬಳಸಿ ಮಾತಾಡ್ತಾರೆ, ಅವರಿಗೆ ಅಂತಲ್ಲ ಬೇರೆ ಎಲ್ರಿಗೂ ಕೂಡ ಅವ್ರು ಮಾತಾಡೋದು ಯಾವ ರೀತಿಯಾಗಿರುತ್ತೆ, ಅವರ ಒಂದು ಟೋನ್ ಯಾವ ರೀತಿಯಾಗಿರುತ್ತೆ, ಆರೋಗ್ಯನ್ಸ್ ಯಾವ ರೀತಿಯಾಗಿರುತ್ತೆ, ಬೆರಳು ತೋರಿಸಿ ಮಾತಾಡೋ ಸ್ಟೈಲ್ ಹಂಗಿರುತ್ತೆ, ಅದೆಲ್ಲವೂ ಕೂಡ ಅಭಿ ಅವರಿಗೆ ಗೊತ್ತು. ಬಟ್ ಸ್ಟಿಲ್ ರಘು ಮಾತಾಡಿರೋದೇ ತಪ್ಪು, ರಘು ರಘು ಅವರು ಮಾತಾಡಿರೋ ರೀತಿನೇ ತಪ್ಪು ಅಂತ ಹೇಳಿ ಎಲ್ಲರ ಹತ್ರ ಹೋಗಿ ತಮ್ಮ ಅಭಿಪ್ರಾಯವನ್ನ ಹೇಳ್ಕೊಳ್ತಾ ಬರ್ತಾ ಇದ್ರು. ಸೊ ಅಭಿ ಅವರಿಗೆ ಏನಾದ್ರೂ ಒಪಿನಿಯನ್ ಇದ್ರೆ ಆನ್ the face ಹೇಳ್ಬೇಕು, ಅದನ್ನ ಬಿಟ್ಟು ಎಲ್ಲರ ಹತ್ರ ಕೂಡ ಪಿನ್ ಚುಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಥವಾ ಎಲ್ಲರ ಒಪಿನಿಯನ್ ಅನ್ನ ಚೇಂಜ್ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದು ಮೇನ್ ಆಗಿ ಕಾಣಿಸ್ತಾ ಇತ್ತು. ಇದರ ಜೊತೆಗೆ ಈ ವಾರ ಅವರು ಉತ್ತಮ ಕೊಡುವಾಗ ಕೊಟ್ಟಿದ್ದ ಯಾರಿಗೆ? ಸ್ಪಂದನ ಅವರಿಗೆ. ಸ್ಪಂದನ ಅವರು ನಿಜಕ್ಕೂ ಈ ವಾರ ಚೆನ್ನಾಗಿ ಆಡಿದಾರೆ ಗೇಮ್. ನಿಮ್ಗೇನ್ ಅನ್ಸುತ್ತಾ? ಗೇಮ್ ಅಂತ ಬಂದ್ರಂತೂ ಚೆನ್ನಾಗಿ ಆಡೇ ಇಲ್ಲ. ಇನ್ನು ವ್ಯಕ್ತಿತ್ವ ಅಂತ ಬಂದ್ರು ಕೂಡ ಬೆನ್ ಹಿಂದೆ ಮಾತಾಡಿದ್ದು ಸ್ವಲ್ಪ ಜಾಸ್ತಿನೇ ಆಯ್ತು. ಇಷ್ಟು ದಿನಗಳ ಕಾಲ ಸ್ಪಂದನ ಅವರ ಬಗ್ಗೆ ಒಂದು ಒಪಿನಿಯನ್ ಇತ್ತು, ಬಟ್ ಈ ವಾರದ ಒಪಿನಿಯನ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಯಾಕಂತಂದ್ರೆ ಅವ್ರು ಮಾತಾಡಿರುವಂತಹ ರೀತಿ ಅವರ ಮನ್ಸಲ್ಲೇ ಒಂದಿದೆ, ಮತ್ತೆ ಅವರು ಆಕ್ಟ್ ಮಾಡ್ತಾ ಇದಾರಾ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರೋ ರೀತಿನಲ್ಲಿದೆ. ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬಂದು ಒಂದು ಮಾತನ್ನ ಹೇಳಿದ್ರು, ಸ್ಪಂದನ ಅವರು ಮುಖವಾಡವನ್ನ ಹಾಕೊಂಡಿದ್ದಾರೆ ಅಂತ ಹೇಳಿ. ಅದ್ಯಾಕೋ ಇವಾಗ ಸ್ವಲ್ಪ ನಿಜ ಏನೋ ಅನ್ನೋ ರೀತಿನಲ್ಲಿ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅಭಿ ಅವರ ವಿಷಯ ಇದಷ್ಟೇ ಅಲ್ಲ, ಇದ್ರ ಜೊತೆಗೆ ಇನ್ನೊಂದು ವಿಷಯ ಕೂಡ ಇದೆ.
ಅದನ್ನ ಮಾತಾಡಿ ಸ್ಪಂದನ ಅವರ ವಿಷಯವನ್ನ ಟಚ್ ಮಾಡೋಣ. ಅಭಿ ಅವರು ಇನ್ನೊಂದು ವಿಷಯವನ್ನು ಕೂಡ ಹೇಳ್ತಾರೆ. ಸ್ಪಂದನ ಅವರ ಜೊತೆ ಕೂತು ಮಾತಾಡ್ತಾ ಇರುವಂತಹ ಸಮಯದಲ್ಲಿ, ಅಂದ್ರೆ ಆ ಡ್ರಮ್ ಟಾಸ್ಕ್ ಆಗಿತ್ತಲ್ವಾ, ಸೊ ನೀರ್ ತಂದು ಸುರಿಯುವಂತಹ ಟಾಸ್ಕ್, ಆ ಟಾಸ್ಕ್ ಅಲ್ಲಿ ಅಭಿ ಮತ್ತೆ ಧನುಷ್ ಅವರ ಜೊತೆ ಇಲ್ಲಿ ಗಿಲ್ಲಿಗೆ ಜಗಳ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿರ್ತಾರೆ, ಅಂದ್ರೆ ಎಕ್ಸ್ ಮಾರ್ಕ್ ಹಾಕಿರ್ತಾರಲ್ಲ ಅಲ್ಲಿ ನಿಂತ್ಕೊಳ್ಳಿ ಅಂತ ಗಿಲ್ಲಿ ಹೇಳ್ತಾ ಇರ್ತಾನೆ. ಅದರ ಜೊತೆ ಜೊತೆಗೇನೆ ಡ್ರಮ್ ಅನ್ನ ಅವರು ಬೆಂಡ್ ಮಾಡಿರೋದ್ರಿಂದ ಡ್ರಮ್ ಅನ್ನ ಸ್ಟೇಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಕಾವ್ಯ ಅವ್ರು ಎಳ್ದಿದಾರಲ್ವಾ ಅದು ತಪ್ಪಲ್ಲ, ಅದು ಸರಿನೇ ಇದೆ, ಮತ್ತೆ ನೀವೇ ಯಾಕೆ ಅಲ್ಲಿ ಬಕೆಟ್ ಅನ್ನ ಒದ್ರಿ, ಸೊ ಇದೆಲ್ಲದ್ರ ಬಗ್ಗೆ ಜೋರಾಗಿ ಜಗಳ ಆಗ್ತಾ ಇತ್ತು. ಸೊ ಅಲ್ಲಿ ಗಿಲ್ಲಿ ಕೂಡ ಸಿಟ್ ಮಾಡ್ಕೊಂಡು ಏಕವಚನವನ್ನ ಬಳಸಿ ಮಾತಾಡಿದ್ದು ಇದೆ. ಸೊ ಇದಾದ ನಂತರ ಗಿಲ್ಲಿ ಗಿಲ್ಲಿ ಹೋಗಿ ಇಮಿಡಿಯೇಟ್ ಆಗಿ ಧನುಷ್ ಅಂದ್ರೆ ಗೇಮ್ ಮುಕ್ತಾಯ ಆದ ನಂತರ ಧನುಷ್ ಅವರ ಬಳಿ ಹೋಗಿ ಅಣ್ಣ ಸಾರಿ ಅನ್ನೋದನ್ನ ಕೇಳಿದಾನೆ. ಹಾಗೇನೆ ಬೇಜಾರ್ ಮಾಡ್ಕೊಳ್ಬೇಡಿ ಅಂತ ಕೂಡ ಹೇಳಾಗಿದೆ. ಅಭಿ ಅವರ ಜೊತೆ ಅದೇ ರೀತಿಯಾಗಿ ಕೂಡ ಹೇಳಿರ್ತಾನೆ ಗಾರ್ಡನ್ ಏರಿಯಾದಲ್ಲಿ. ಬಟ್ ಇಲ್ಲಿ ಅಭಿ ಹೇಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಸ್ಪಂದನ ಹತ್ರ ಹೇಳ್ತಾ ಇರೋದು, ಸ್ಪಂದನ ಅವರು ಬಂದು ಮಾತಾಡ್ತಾ ಇರೋ ಸಮಯದಲ್ಲಿ ಅವ್ರು ಹೇಳ್ತಾ ಇರ್ತಾರೆ, ಸ್ಪಂದನ ಅವರು ಮೊದಲು ಹೇಳ್ತಾ ಇರ್ತಾರೆ, ಗಿಲ್ಲಿ ಇಮಿಡಿಯೇಟ್ ಆಗಿನೇ ಟಾಸ್ಕ್ ಮುಗ್ದಾದ ನಂತರ ಗಾರ್ಡನ್ ಏರಿಯಾದಲ್ಲಿ ಕ್ಷಮೆ ಕೇಳದ್ನಂತಲ್ಲ ಅಂತ ಹೇಳಿದಾಗ ಅಭಿ ಅವ್ರು ಹೇಳ್ತಾ ಇದ್ರು ಎಲ್ಲಿ ಕ್ಷಮೆ ಕೇಳ್ದ, ಅವ್ನು ಕೇಳೇ ಇಲ್ಲ ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ಬಟ್ ಆಕ್ಚುಲ್ ಆಗಿ ಇಲ್ಲಿ ಗಿಲ್ಲಿ ಕ್ಷಮೆ ಕೇಳಿದಾನೆ. ಬಟ್ ಕ್ಷಮೆ ಕೇಳಿದ್ರು ಕೂಡ ಆ ಒಂದು ವಿಷಯವನ್ನ ತಿರುಚಿ ಸುಳ್ಳನ್ನ ಹೇಳಿ ಸ್ಪಂದನ ಅವರ ಮನಸ್ಸಲ್ಲಿ ಓಕೆ ಗಿಲ್ಲಿ ಅವರು ಸರಿ ಮಾಡಿಲ್ಲ, ಗಿಲ್ಲಿ ಅವರು ತಪ್ಪಾಗಿದೆ ಅನ್ನೋ ರೀತಿನಲ್ಲೇನೆ ಮೈಂಡ್ ಅಲ್ಲಿ ಫಿಕ್ಸ್ ಆಗೋ ರೀತಿ ಮಾಡಿದ್ದು ಇಲ್ಲಿ ಅಭಿಷೇಕ್ ಅವರನ್ನೇ. ಕ್ಲಿಯರ್ ಆಗಿ ಇದು ಗೊತ್ತಾಗ್ತಾ ಇದೆ. ಮತ್ತು ಅವರು ಎಲ್ಲರ ಹತ್ರ ಹೋಗಿ ಕೂಡ ಇಲ್ಲಿ ರಘು ಮತ್ತೆ ಅಶ್ವಿನಿ ಅವರ ಜಗಳದಲ್ಲಿ ರಘು ಅವ್ರು ಮಾತಾಡಿರೋ ರೀತಿನೇ ತಪ್ಪು ಅಂತ ಹೈಲೈಟ್ ಮಾಡ್ತಾ ಇರೋದೇನಿದೆ ಅದು ಕೂಡ ಅಷ್ಟೇನೆ ಒಂದ್ ಸೈಡ್ ಫೇವರಿಸಮ್ ಮಾಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇಷ್ಟು ದಿನಗಳ ಕಾಲ ಅಶ್ವಿನಿ ಅವರ ಹಿಂದೆನೆ ಮಾತಾಡ್ತಾ ಇದ್ದವರು ಇವಾಗ ಸಡನ್ ಆಗಿ ಚೇಂಜ್ ಆಗಿದ್ದಾರೆ. ಯಾಕೆ ಅನ್ನೋದನ್ನ ಕಾದು ನೋಡ್ಬೇಕು. ಒಂದ್ ಸ್ವಲ್ಪ ದಿನದಲ್ಲೇ ರಿವೀಲ್ ಆಗತ್ತೆ ಅದು, ಈ ಮುಂದಿನ ವಾರದಲ್ಲೇನೆ ರಿವೀಲ್ ಆಗತ್ತೆ. ಹೆಂಗು ಈ ವಾರ ಕ್ಯಾಪ್ಟನ್ ಬೇರೆ ಆಗಿದಾರಾ ನೋಡೋಣ. ಈ ಒಂದು ನನ್ನ ಪ್ರಕಾರ ಒಂದು ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿವೀಲ್ ಆಗುತ್ತೆ ಅಭಿಷೇಕ್ ಅವರು ಯಾಕೆ ಈ ರೀತಿಯಾಗಿ ಬದಲಾಗಿದ್ದಾರೆ ಅಂತ ಹೇಳಿ, ಅಥವಾ ಬದಲಾಗಿರೋ ರೀತಿ ನಾಟಕ ಮಾಡ್ತಾ ಇದಾರ ಅದು ಕೂಡ ರಿವೀಲ್ ಆಗುತ್ತೆ ಆದಷ್ಟು ಬೇಗ. ಇದು ಅಭಿ ಅವರ ವಿಷಯಕ್ಕಾದ್ರೆ, ಇನ್ನು ಸೆಕೆಂಡ್ ನೋಡ್ತಾ ಹೋಗೋದಾದ್ರೆ ಅದು ಸ್ಪಂದನ ಅವರ ವಿಷಯ. ಸ್ಪಂದನ ಅವರ ವ್ಯಕ್ತಿತ್ವ ನಿಜಕ್ಕೂ ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಹಾಗೇನೆ ನಾನು ಕೂಡ ಕೆಲವೊಂದ್ಸಲ ವೋಟ್ ಕೂಡ ಮಾಡಿದೀನಿ ಅವರು ನಾಮಿನೇಟ್ ಆದಂತಹ ಸಮಯದಲ್ಲಿ. ಬಟ್ ಈ ವಾರ ಅವರು ಎಕ್ಸ್ಪೋಸ್ ಆದ್ರು ಅಂತಾನೆ ಹೇಳ್ಬಹುದು. ಯಾಕೆಂತ ಹೇಳಿದ್ರೆ ಅವರು ಜಾಸ್ತಿ ಇರೋದು ಗಿಲ್ಲಿ ಮತ್ತೆ ಕಾವ್ಯ ಇವರ ಜೋಡಿ ಜೊತೆನಲ್ಲಿ. ಅದಕ್ಕೂ ಮೊದಲು ಜಾಸ್ತಿ ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ, ರಾಶಿಕ್ ಅವ್ರ ಜೊತೆ ಇದ್ರು. ಬಟ್ ಆ ಎಲ್ಲ ವಿಷಯಗಳು ಬೇಡ, ಸದ್ಯಕ್ಕೆ ಅವರು ಇರೋದು ಗಿಲ್ಲಿ ಹಾಗೇನೆ ಕಾವ್ಯ ಅವರ ಜೊತೆ. ಹಾಗೇನೆ ಅಲ್ಲಿ ಚೆನ್ನಾಗೇನೆ ಮಾತಾಡ್ತಾರೆ. ಏನೇ ಅಭಿಪ್ರಾಯ ಇದ್ದರೂ ಕೂಡ ಮುಂದೆ ಹೇಳುವಂತಹ ಸ್ಪಂದನ ಅವರು ಕೆಲವೊಂದಿಷ್ಟು ವಿಷಯಗಳನ್ನ ಮನಸ್ಸಲ್ಲೇನೆ ಅಂದ್ಕೊಂಡು ಏನೇನೋ ಥಿಂಕ್ ಮಾಡಿದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸ್ಪಂದನ ಹಾಗೇನೆ ಧನುಷ್ ಇಬ್ರು ಕೂಡ ಗಾರ್ಡನ್ ಏರಿಯಾದಲ್ಲಿ ವಾಕ್ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಒಂದು ಟಾಪಿಕ್ ಬರುತ್ತೆ, ಅದು ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ಬರ ವಿಷಯ ಆಗಿರತ್ತೆ. ಹಾಗೇನೆ ಇಲ್ಲಿ ಗಿಲ್ಲಿ ಪದೇ ಪದೇ ಕಾವು ಕಾವು ಅಂತ ರೇಗಿಸ್ತಾ ಇದ್ರು, ಏನೆಲ್ಲ ಹೇಳ್ತಾ ಇದ್ರು ಕೂಡ ಕಾವ್ಯ ಮಾತ್ರ ಗಿಲ್ಲಿ ಅವ್ರ ಜೊತೆನೇನೆ ಇದ್ದಾರೆ ಅನ್ನುವಂತಹ ಒಂದು ಟಾಪಿಕ್ ಬರುತ್ತೆ. ಆ ಸಮಯದಲ್ಲಿ ಇಲ್ಲಿ ಸ್ಪಂದನ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಆಕೆಗೆ ಗೊತ್ತಿದೆ ಇಲ್ಲಿ, ಅಥವಾ ಆಕೆಗೆ ಆಲ್ರೆಡಿ ಮನ್ಸಲ್ಲಿ ಅಂದ್ಕೊಂಡಿದ್ದಾಳೆ ಆಕೆ, ಗಿಲ್ಲಿ ಜೊತೆ ಇದ್ರೆ ಗಿಲ್ಲಿಗೆ ಪಾಪ್ಯುಲಾರಿಟಿ ಕೂಡ ಇರೋದ್ರಿಂದ ಅದು ತನಗೆ ಅಡ್ವಾಂಟೇಜ್ ಆಗುತ್ತೆ ಅನ್ನೋದು ಕಾವ್ಯ ಅಂದ್ಕೊಂಡಿದ್ದಾಳೆ ಅನ್ನುವಂತಹ ಒಂದು ಟಾಪಿಕ್ ಬಂದಾಗ ಇಲ್ಲಿ ಧನುಷ್ ಮೊದಲು ಅಭಿಪ್ರಾಯವನ್ನ ಹೇಳ್ತಾನೆ, ಮತ್ತೆ ಇಲ್ಲಿ ಸ್ಪಂದನ ಕೂಡ ಅದೇ ರೀತಿಯಾಗಿ ಹೇಳ್ತಾಳೆ. ಸೊ ಕಾವ್ಯ ಜೊತೆನಲ್ಲಿದ್ರೆ ತನಗೆ, ಗಿಲ್ಲಿ ಜೊತೆನಲ್ಲಿದ್ರೆ ಕಾವ್ಯಗೆ ಸ್ವಲ್ಪ ಓಟ್ಗಳು ಬರ್ತವೆ, ಮುಂದೆ ಹೋಗಬಹುದು ಅನ್ನುವಂತಹ ಒಂದು ಯೋಚನೆ ಕಾವ್ಯ ಮೈಂಡಲ್ಲಿ ಇದೆ ಅಂತ ಹೇಳಿ ಸ್ಪಂದನ ಹೇಳ್ತಾ ಇದ್ದಾಳೆ. ಇದು ಸ್ಪಂದನ ಹೇಳುವ ಯೋಗ್ಯತೆ ಇದೆಯಾ? ಯಾಕೆ ಅಂತ ಹೇಳಿದ್ರೆ ಸ್ಪಂದನ ಏನ್ ಮಾಡ್ತಾ ಇದ್ದಾಳೆ, ಕಾವ್ಯಗಿಂತ ಜಾಸ್ತಿ ಗಿಲ್ಲಿ ಜೊತೆ ಟೈಮನ್ನ ಸ್ಪೆಂಡ್ ಮಾಡ್ತಾ ಇರೋದು, ಹಾಗೇನೆ ಸಖತ್ ಫನ್ ಮಾಡ್ಕೊಂಡು ಗಿಲ್ಲಿ ಜೊತೆ ಇರೋದು, ಗಿಲ್ಲಿ ಓವರ್ ಕಾಮಿಡಿ ಮಾಡ್ತಾನೆ ಅಂತ ಹೇಳಿದ್ರು ಕೂಡ ಗಿಲ್ಲಿ ಜೊತೆನಲ್ಲೇ ಅಂಟ್ಕೊಂಡು ಕೂತಿರೋದು ಸ್ಪಂದನ ಅವರೇನೆ. ಯಾಕಂತ ಹೇಳಿದ್ರೆ ನೀವು ಈ ಹಿಂದಿನ ಒಂದು ವಾರದ ಎಪಿಸೋಡ್ ಬೇಡ, ಒಂದ್ ಎರಡು ವಾರದ ಎಪಿಸೋಡನ್ನೇ ನೋಡಿ, ಅವಾಗ ನಿಮ್ಗೇನೆ ಗೊತ್ತಾಗತ್ತೆ. ಜಾಸ್ತಿ ಕಾಮಿಡಿ ಮಾಡ್ಕೊಂಡು ಹಾಗೇನೆ ಇಲ್ಲಿ ಗಿಲ್ಲಿ ಒಂದೊಂದ್ಸಲ ಅತಿರೇಕ ಆಡ್ತಾನೆ, ಬಟ್ ಸರಿ ಇದ್ದಾನೆ ಅಂತ ಹೇಳಿ ಸಾಕಷ್ಟು ಸಲ ಮಾತಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಕಾವ್ಯಗೂ ಕೂಡ ಅನ್ಸಿರ್ಬಹುದಲ್ವಾ, ಗಿಲ್ಲಿ ಅತಿಯಾಗಿ ಕಾಮಿಡಿ ಮಾಡಿದ್ರು ಕೂಡ ಆತ ಸರಿ ಇದ್ದಾನೆ ಅಂತ ಹೇಳಿನೇ ಗಿಲ್ಲಿ ಅವರ ಜೊತೆನೆ ಕಾವ್ಯ ಕೂಡ ಇರಬಹುದು. ಬಟ್ ಸ್ಪಂದನ ಅವರು ತಾವಿರೋದನ್ನ ಹೈಲೈಟ್ ಮಾಡಲ್ಲ, ತಾನಿರೋದು ಕೂಡ ಅದಕ್ಕೋಸ್ಕರನೇ ಅಂತ ಹಾಗಾದ್ರೆ ಸ್ಪಂದನ ಅವರು ಒಪ್ಕೊಳ್ತಾ ಇದ್ದಾರಾ? ಇದು ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಾಗಾದ್ರೆ ಯಾಕಂತ ಹೇಳಿದ್ರೆ ಸ್ಪಂದನ ಅವರು ಈ ಒಂದು ಬಿಗ್ ಬಾಸ್ ನಲ್ಲಿ ಫಿನಾಲೆಗೇನು ಹೋಗಿದ್ರು ಹೌದು, ಬಟ್ ನಂತರ ಅವರನ್ನು ವಾಪಸ್ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ ಜಾಸ್ತಿ ಓಟ್ ಬಂದಿರ್ಲಿಲ್ಲ ಮೋಸ್ಟ್ಲಿ, ಅದರಿಂದಾಗೇನೆ ಫಿನಾಲೆ ಫಸ್ಟ್ ಫಿನಾಲೆ ಹೋಗಿದ್ರು ಕೂಡ ವಾಪಸ್ ಕರ್ಕೊಂಡು ಬಂದಿರಬಹುದಲ್ವಾ. ಸೊ ಹೀಗಾಗಿ ಇವಾಗ ಅವರು ಗಿಲ್ಲಿ ಜೊತೆ ಇದ್ರೆ ಓಟ್ ಅಂತೂ ಬಂದೇ ಬರುತ್ತೆ ಅನ್ನೋ ಪ್ಲಾನ್ ಖಂಡಿತವಾಗ್ಲೂ ಅವ್ರಿಗೆ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಇವರು ಆಲ್ರೆಡಿ ಕಾವ್ಯ ಅವರು ಆ ರೀತಿಯಾಗಿ ಯೋಚನೆ ಮಾಡಿ ಆ ರೀತಿಯಾಗಿನೇ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಇವರು ಆಲ್ರೆಡಿ ಮನಸ್ಸಲ್ಲಿ ಯೋಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಯೋಚನೆ ಇವ್ರ ಮನಸ್ಸಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಂದೇ ಇರುತ್ತೆ. ಸೊ ಹೀಗಾಗಿ ಮೋಸ್ಟ್ಲಿ ಸ್ಪಂದನ ಅವರು ಕೂಡ ಓಟ್ಗೋಸ್ಕರನೇ ಗಿಲ್ಲಿ ಅವರ ಜೊತೆ ಇರುವಂತಹ ಸಾಧ್ಯತೆ ಇದೆ. ಮತ್ತೆ ಗಿಲ್ಲಿ ಇವರು ಒಂದು ವಿಷಯವನ್ನು ಕೂಡ ಹೇಳಿದ್ರು, ಗೇಮ್ ಸೋತಾಗ ಒಂದು ತುಂಡು ಒಂದು ಮೊಂಡು ಅಂತ ಹೇಳಿ ಸ್ಪಂದನ ಮತ್ತೆ ಕಾವ್ಯ ಅವರಿಗೆ. ಅವಾಗ ಕಾವ್ಯ ಅವರು ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡಿದ್ದು ಕೂಡ ಇದೆ. ಬಟ್ ಸ್ಪಂದನ ಅವರ ಮುಖ ಆ ಸಮಯದಲ್ಲಿ ಮಾತ್ರ ಸ್ವಲ್ಪ ಸಪ್ಪೆ ಆಯ್ತು, ನಂತರ ಮತ್ತೆ ಗಿಲ್ಲಿ ಜೊತೆ ಚೆನ್ನಾಗೇನೆ ಇದ್ರು. ಸೊ ಇದರ ಅರ್ಥ ಏನು, ಗಿಲ್ಲಿಗೆ ಗಿಲ್ಲಿಯ ಮಾತಿನಿಂದ ಇಲ್ಲಿ ಸ್ಪಂದನೆಗೆ ಆಲ್ರೆಡಿ ಬೇಜಾರಾಗಿದೆ, ಬಟ್ ತೋರ್ಸ್ಕೊಳ್ಳೋದೇ ಇಲ್ಲ. ತೋರ್ಸ್ಕೊಂಡ್ರೆ ಓಟ್ ಕಮ್ಮಿ ಆಗ್ಬಿಡುತ್ತೋ, ಗಿಲ್ಲಿ ಜೊತೆ ಸ್ವಲ್ಪ ಏನಾದ್ರು ಜಗಳಗಳು ಆಗ್ಬಿಟ್ರೆ ಗಿಲ್ಲಿಂದ ಬರ್ಬೇಕಾಗಿರೋ ಓಟ್ ಕಡಿಮೆ ಆಗ್ಬಿಡುತ್ತೆ ಅನ್ನುವಂತಹ ಯೋಚನೆ ಯಾಕೋ ಕಾವ್ಯ ಅವರಿಗಿಂತ ಸ್ಪಂದನ ಅವರಿಗೆ ಜಾಸ್ತಿ ಇದ್ದಂಗಿದೆ. ಹಾಗೇನೆ ಕಾವ್ಯ ಅವರ ಜೊತೆ ಚೆನ್ನಾಗೇನೆ ಕೂತು ಮಾತಾಡುವಂತಹ ಇವರು ಈ ಒಂದು ವಿಷಯವನ್ನು ಕೂಡ ಹೇಳ್ಬೋದಲ್ವಾ, ಬಟ್ ಹೇಳಲ್ಲ. ಸೊ ಹೀಗಾಗಿ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಸ್ಪಂದನ ಅವರು ಮುಖವಾಡವನ್ನ ಹಾಕೊಂಡಿದ್ದಾರೆ ಅಂತ ಹೇಳಿ. ಒಂದ್ ಮಟ್ಟಿಗಾದ್ರೂ ಮುಖವಾಡವನ್ನ ಹಂಡ್ರೆಡ್ ಪರ್ಸೆಂಟ್ ಹಾಕೊಂಡಿದ್ದಾರೆ ಅನ್ನೋದು ಇದರಿಂದ ಎಕ್ಸ್ಪೋಸ್ ಕೂಡ ಆಗ್ತಾ ಇದೆ. ಈ ವಾರ ಸ್ವಲ್ಪ ಎಕ್ಸ್ಪೋಸ್ ಆಯ್ತು ಕೂಡ. ಇದರ ಜೊತೆ ಕಾವ್ಯ ಅವರು ಕೂಡ ಅಷ್ಟೇನೆ ಸ್ವಲ್ಪ ಜಲಸ್ ಆಗಿದ್ರು ಗಿಲ್ಲಿ ಅವರ ವಿಷಯದಲ್ಲಿ. ಅಂದ್ರೆ ಅವರು ಸೆಲೆಕ್ಟ್ ಮಾಡಿದಾಗ, ರಾಶಿಕ್ ಅವರನ್ನ ಸೆಲೆಕ್ಟ್ ಮಾಡಿದಾಗ ಕಾವ್ಯ ಅವರ ಒಂದು ರಿಯಾಕ್ಷನ್ ಕೂಡ ಸ್ವಲ್ಪ ಜಲಸಿ ಫೀಲ್ ಇತ್ತು. ತನ್ನನ್ನ ಸೆಲೆಕ್ಟ್ ಮಾಡಬೇಕು, ತನ್ನನ್ನ ಕ್ಯಾಪ್ಟನ್ ಆಗಿ ನೋಡ್ಬೇಕು ಅಂತ ಹೇಳ್ತಾ ಇದ್ದಂತಹ ಗಿಲ್ಲಿನೇ ಸೆಲೆಕ್ಟ್ ಮಾಡಿಲ್ಲ ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ಇವ್ರೇನ್ ಮಾಡಿದಾರೆ ಅಂತ ಇವರನ್ನು ಸೆಲೆಕ್ಟ್ ಮಾಡ್ತಾರೆ ಹೇಳಿ. ಮೊದಲನೇ ಗೇಮಲ್ಲಂತೂ ಏನೂ ಆಡಿಲ್ಲ, ಸೆಕೆಂಡ್ ಗೇಮಲ್ಲಿ ಸ್ವಲ್ಪ ಎಫರ್ಟ್ ಹಾಕಿದ್ರು, ಅದರಲ್ಲೂ ಕೂಡ ಎಲ್ಲ ಸ್ಟ್ರಾಟರ್ಜಿ ರಾಶಿಕ್ ಅವ್ರದ್ದೇ ಜಾಸ್ತಿ ಇತ್ತು. ಹಾಗೆಯೇ ಮೂರನೇ ಗೇಮಲ್ಲಿ ಅವಕಾಶ ಕೂಡ ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೆ ಗೇಮ್ಗಳನ್ನ ಜಾಸ್ತಿ ಗೆದ್ದಿಲ್ಲ ಅವರು. ಸೊ ಹೀಗಾಗಿ ಅವರ ಒಂದು ಆ ಗೇಮ್ ಆಡುವಂಥ ರೀತಿ ಎಲ್ರಿಗೂ ಕೂಡ ಗೊತ್ತಿರೋದ್ರಿಂದ ಅವಕಾಶ ಕೊಟ್ಟಿಲ್ಲ ಅಷ್ಟೇನೆ. ಸೊ ಮೇನ್ ಆಗಿ ಈ ಒಂದು ವಿಡಿಯೋ ಮಾಡೋದಕ್ಕೆ ಉದ್ದೇಶ ಅಭಿ ಅವರ ಒಂದು ಸುಳ್ಳು ಅಥವಾ ಅವರು ನಡ್ಕೊಳ್ತಾ ಇರುವಂತಹ ಅಟ್ ಪ್ರೆಸೆಂಟ್ ಅಲ್ಲಿ, ಅದರಲ್ಲೂ ಕೂಡ ಈ ಒಂದೆರಡು ವಾರದಲ್ಲಿ ಅವ್ರು ನಡ್ಕೊಂಡಿರುವಂತಹ ರೀತಿ, ಇನ್ನು ಸ್ಪಂದನ ಅವರ ಮುಖವಾಡದ ಒಂದು ವಿಚಾರ. ಸೊ ಇವೆರಡನ್ನ ಕೂಡ ತಿಳಿಸ್ತೀನಿ, ಅದ್ರ ಬಗ್ಗೆ ಮಾತಾಡೋದಿದೆ ಅಂತ ಹೇಳಿ ನಿನ್ನೆಯಿಂದ ನಿನ್ನೆ ಸಂಜೆಯಿಂದ ಮೋಸ್ಟ್ಲಿ ಹೇಳ್ತಾ ಇದ್ದೆ, ಇವತ್ತು ಬೆಳಿಗ್ಗೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು. ಸೊ ಇವಾಗ ಮಾತಾಡಿದ್ದೀನಿ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತಾ ಇದೆ ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.